ಸೊರಬ ಕ್ಷೇತ್ರದ ಆನವಟ್ಟಿಯಲ್ಲಿ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಕ್ಷೇತ್ರದ ಜನತೆಗೆ ಶುಭಾಶಯಗಳನ್ನ ಕೋರಿದ ಕ್ಷೇತ್ರದ ಶಾಸಕರು ಹಾಗೂ ರಾಜ್ಯದ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಸೊರಬ ತಾಲೂಕು ಆನವಟ್ಟಿ ಹೋಬಳಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿರವರ ಬಣದ ವತಿಯಿಂದ ಎಪ್ಪತ್ತನೇ ವರ್ಷದ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ಆಯೋಜನೆ ಮಾಡಲಾಗಿತ್ತು ಈ ರಾಜ್ಯೋತ್ಸವದ ಕಾರ್ಯಕ್ರಮಕ್ಕೆ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪರವರು ಭಾಗವಹಿಸಲು ಆಗದಿದ್ದ ಕಾರಣ ಅವರು ತಮ್ಮ ವಿಡಿಯೋ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದ್ರು ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಬಹಳ ಸಂತೋಷ ಆಗುತ್ತೆ ಇವತ್ತು ನಮ್ಮೆಲ್ಲ ಸ್ನೇಹಿತರು ಕೂಡ ಇವತ್ತು ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದಾರೆ ನಾನು ಕಾರ್ಯನಿಮಿತ್ತ ಬೆಂಗಳೂರಿಗೆ ಅನಿವಾರ್ಯವಾಗಿ ಬರಬೇಕಾಗಿತ್ತು ನಾನು ಇಷ್ಟೇ ಹೇಳೋದು ಇವತ್ತು ಇವತ್ತೆಲ್ಲರೂ ಕೂಡ ಸ್ನೇಹಿತರು ನೀವು ಎಲ್ಲರೂ ಕೂಡ ಕನ್ನಡ ರಾಜ್ಯೋತ್ಸವ ಇವತ್ತು ಆನ್ವಟ್ಟಿಯಲ್ಲಿ ನಡೆಸ್ತಾ ಇದ್ದೀರಿ ಇಡೀ ರಾಜ್ಯಾದ್ಯಂತ ಕನ್ನಡ ನೆಲ ಜಲ ಭಾಷೆ ಏನಾದರೂ ಇವತ್ತು ಇದೆ ಅಂತ ಹೇಳಿದ್ರೆ ಅದು ಇಂಥ ನಮ್ಮ ಸ್ನೇಹಿತರಿಂದ ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥದ್ದು ಸಾಂಸ್ಕೃತಿಕವಾಗಿರ್ಬೋದು ಮತ್ತೆ ನಮ್ಮ ಭುವನೇಶ್ವರಿಯ ಒಂದು ತಾಯಿಯ ವಿಶ್ವಾಸವನ್ನು ತಗೊಳ್ತಕ್ಕಂಥದ್ದು ಆಶೀರ್ವಾದವನ್ನು ತಗೊಳ್ತಕ್ಕಂಥದ್ದು ಕನ್ನಡ ಒಂದು ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥದ್ದು ಮತ್ತು ಏನೇನು ಎಲ್ಲರೂ ಕೂಡ ನೀವೆಲ್ಲರೂ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀರಿ ನಿಮಗೆಲ್ಲರಿಗೂ ಶುಭಾಶಯಗಳನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ ನಿಮ್ಮೆಲ್ಲರ ಆಶೀರ್ವಾದವನ್ನು ಕೂಡ ಬೇಡಲಿಕ್ಕೆ ಇಷ್ಟಪಡ್ತೀನಿ ಯಾವತ್ತೂ ಕೂಡ ಕನ್ನಡ ನಮ್ಮ ರಕ್ತ ಕನ್ನಡ ಯಾವತ್ತು ಕೂಡ ಕನ್ನಡ ಉಳಿವಿಗೆ ನಾವೆಲ್ಲರೂ ಕೂಡ ಜೊತೆಗಿರೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಕಾರ್ಯಕ್ರಮದ ಉದ್ಘಾಟನೆಯನ್ನ ತಾಲೂಕು ಅಧ್ಯಕ್ಷರಾದ ಅವರು ಮಾಡಿದ್ರು ಕಾರ್ಯಕ್ರಮದ ಉದ್ಘಾಟನೆ ನಂತರ ಮಾತನಾಡಿದ ಅವರು ನಮ್ಮ ನಾಡಿನ ಬಗ್ಗೆ ಹೋರಾಟ ಮಾಡುವುದರಲ್ಲಿ ಆನವಟ್ಟಿ ಮುಂಚೂಣಿಯಲ್ಲಿ ಇರುವುದು ಸತ್ಯ ಕಾರಣ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿ ದಿವಂಗತ ಎಸ್ ಬಂಗಾರಪ್ಪನವರು ಕೂಡ ಕಾವೇರಿ ಸಮಸ್ಯೆ ಬಂದಾಗ ಅಧಿಕಾರದ ಆಸೆಯನ್ನ ತೊರೆದು ನಾಡಿನ ಒಳಿತಿಗಾಗಿ ತಮ್ಮ ಅಧಿಕಾರವನ್ನೇ ತ್ಯಜಿಸಿದಂತಹ ಏಕೈಕ ವ್ಯಕ್ತಿ ಅಂದ್ರೆ ಅದು ನಮ್ಮ ಸೊರಬಾದ ಮಾಜಿ ಮುಖ್ಯಮಂತ್ರಿ ದಿವಂಗತ ಎಸ್ ಬಂಗಾರಪ್ಪನವರು ಸೊರಬ ತಾಲೂಕಿನಲ್ಲಿ ಕೆಲ ಸಂಘಟನೆಗಳು ಒಟ್ಟಿಕೊಂಡಿದ್ದಾವೆ ಅವು ಸನ್ಮಾನಕ್ಕಾಗಿ ಅರ್ಜಿ ಹಾಕಿಕೊಂಡು ಅವರ ಹತ್ತಿರ ಹಣ ವಸೂಲಿ ಮಾಡಿ ಅವರಿಗೆ ಸನ್ಮಾನವನ್ನ ಮಾಡಿ ಕಳಿಸುವಂತಹ ಸಂಘಟನೆಗಳು ಕೂಡ ಇವೆ ಆದರೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಆ ತರದ ಕೆಲಸ ಎಂದೂ ಮಾಡುವುದಿಲ್ಲ ಯಾರು ಸನ್ಮಾನಕ್ಕೆ ಅರ್ಹರು ಆಯ್ಕೆ ಮಾಡಿ ಅವರಿಗೆ ಮಾತ್ರ ಸನ್ಮಾನಿಸಿ ಗೌರವಿಸುತ್ತಿದೆ ಈ ರೀತಿಯಾಗಿ ಮೇಲೆ ಕಿಡಿಕಾರಿದ್ರು ಈ ರಾಜ್ಯದ ಪಗಾರ ಹೋರಾಟ ಅಂದಿನ ಕಾಲದಲ್ಲಿ ಕಾವೇರಿ ನೀರಿನಂತ ತೀರ್ಪುಗಳು ಬಂದಾಗ ಇಡೀ ರಾಜ್ಯದಲ್ಲಿ ಯಾರೋ ಭಾಗದ ಮಂಡ್ಯ ಮೈಸೂರು ಭಾಗದ ಮುಖ್ಯಮಂತ್ರಿಗಳ ಬಹಳಷ್ಟು ಜನ ಆದರೂ ತೀರ್ಮಾನ ತಗೋಬೇಕಾದ್ರೆ ಬಹಳ ಯೋಚನೆ ಮಾಡ್ತು ಸನ್ಮಾನ ಸಿಎಸ್ ಬಂಗಾರತ್ಮ್ರು ಯಾವುದೇ ಮುಲಾಜಿಗೆ ಒಳಗಾಗ್ತಾನೆ ಕನ್ನಡ ಇದಕ್ಕೆ ಸುಗ್ರೀವಾಜ್ಞೆ ತರೋದ್ರ ಮುಖಾಂತರ ಈ ರಾಜ್ಯದ ಹಿತವನ್ನು ಕಾಪಾಡ ಕಾಪಾಡಿದರು ನಮ್ಮ ಅಧಿಕಾರಕ್ಕಾಗಿ ಎಲ್ಲಿಯೂ ಕಿಂಚಿಂಚೂ ಯೋಚನೆ ಮಾಡಲಿಲ್ಲ ಅದೇ ತರ ಅವ್ರ ಮಗ ಬಂಗಾರತ್ಮ ಮಧು ಬಂಗಾತ್ಮರು ಇತಿಹಾಸ ನಾವು ನೋಡಿರ್ಬೋದು ಶಿಕ್ಷಣ ಇಲಾಖೆಯನ್ನ ಗೌಡರ ನಂತರ ಏನಾದ್ರೂ ಶಿಕ್ಷಣ ಇಲಾಖೆಗೆ ಒಂದು ಕೊಟ್ಟಿರ್ತಕ್ಕಂಥ ಏಕೈಕ ಶಿಕ್ಷಣ ಸಚಿವರು ಅಂದ್ರೆ ಅದು ಮಧು ಮಂಗಾರಪ್ಪನವ್ ಅಂದ್ಕೊಂಡಿದ್ರು ನಾನ್ ತಾವು ಅನ್ಕೊಂಡಿದೀರಿ ಲೆಕ್ಕ ಮಾಧ್ಯಮದಲ್ಲಿ ನೋಡಿದಿರಿ ಮಕ್ಕಳನ್ನ ಕೇಳಿದಿರಿ ನೀವು ವಿಶೇಷವಾಗಿ ಶಿಕ್ಷಕನ ಕೇಳಿ ಆ ಶಿಕ್ಷಕರ ವಿಚಾರ ಮಾಡಿ ಮಧು ಬಂಗಾರಪ್ಪನವರ ಕಾರ್ಯವೈಖರಿಯನ್ನು ಕೇಳಿ ಗೋವಿಂದ ಗೌಡರ ಕಾರ್ಯವೈಖರಿ ಆಗಿನ ಕಾಲದಾಗೇನೋ ಅದು ಶಿಕ್ಷಕರು ಆಗಿದ್ರೆ ಅವ್ರಿಗೆ ಕೇಳಿ ಅವರಿಬ್ಬರು ವ್ಯತ್ಯಾಸ ಒಂದೇ ತರ ಇದೆ ತೂಕ ಬೇರೆ ಶಿಕ್ಷಣ ಸಚಿವರು ನಮ್ಮ ಜಿಲ್ಲೆಯಲ್ಲೂ ಆಗಿದ್ದಾರೆ ಬೇರೆ ಜಿಲ್ಲೆಯಲ್ಲೂ ಆಗಿದ್ದಾರೆ ಯಾವುದೇ ಘಟನೆಗಳು ನಮ್ಮ ಶಿಕ್ಷಣ ಸಚಿವರು ಆದಾಗ ಯಾವ ಐದು ಒಂದು ನಡೆದಿಲ್ಲ ನೋಡಿ ಇದಕ್ಕಾಗಲೇ ಅರ್ಜಿ ಕರೆಯಲ್ಲ ಯಾರು ಸನ್ಮಾನಕ್ಕೆ ಬಾಜಿಂದಿದ್ದಾರೆ ಅಂತಕ್ಕ ನಮ್ಮ ಕರ್ನಾಟಕ ರಕ್ಷಣಾ ಆರವಟ್ಟಿ ತೀರ್ಮಾನ ಮಾಡ್ತಾರೆ ಹಾಗಾಗಿ ಇಲ್ಲಿ ಕೂತಿದ್ದಾರೆ ನಮ್ಮ ಕೆ ಎಸ್ಆರ್ ಟಿ ಸಿ ಅಲ್ಲಿ ಕೆಲಸ ಮಾಡತಕ್ಕಂತ ಸಿಬ್ಬಂದಿ ವರ್ಗರು ಕೂತಾರೆ ಅವರೊಂದು ಗುರುತಿಸುವಂತ ವ್ಯಕ್ತಿತ್ವ ನಮ್ಮ అర్జిం అలాగే కర్ణాటక బాగా అర్జి సన్మాన దార ಮಾಡಿ ಆಗಲ್ಲ ಬರ್ತೀವಿ ಕರೆಯಲ್ಲ ಯಾವುದೇ ಕಾರಣಕ್ಕೂ ಸನ್ಮಾನ ಮಾಡಬೇಕಾದ್ರೆ ಅರ್ಹತೆ ಇರಬೇಕು ತಗೊಳ್ಳಲು ಅರ್ಹತೆ ಇರಬೇಕು ಕೊಡಲು ಅರ್ಹತೆ ಇರಬೇಕು ಸುಮ್ಮನೆ ಮಾರಾಟದ ವಸ್ತು ಅಲ್ಲ ಸನ್ಮಾನ ಅಂದ್ರೆ ವಿವೇಚನೆ ಮಾಡ್ಕೋಬೇಕು ಅದ್ರ ಹಿನ್ನೆಲೆ ಇಟ್ಟಿರ್ತಕ್ಕಂಥದ್ದು ಕೆಲವು ಸಂಘಟನೆಯಲ್ಲಿ ಅಧ್ಯಕ್ಷರಾಗಿರ್ತಾರೆ ರಾಜ್ಯಾಧ್ಯಕ್ಷರು ಅವರೇ ತಾಲೂಕು ಅಧ್ಯಕ್ಷರು ಅವರೇ ನೋಡಿದ್ರೆ ನಾವು ಕರ್ಕೊಂಡು ನಮಗೆ ಮಾಡುವ ಹಾಗಾಗಿ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಿ ನಿಮಗೆ ನಂತರ ಆನವಟ್ಟಿ ಘಟಕದ ಅಧ್ಯಕ್ಷರಾದ ರಾಘವೇಂದ್ರ ಅವರು ಮಾತನಾಡಿ ಮೊದಲಿಗೆ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ ಇದು ನನ್ನ ಮೊಟ್ಟ ಮೊದಲ ಅಧ್ಯಕ್ಷತೆಯಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮ ಇದಕ್ಕೆ ತಾಲೂಕಿನ ಎಲ್ಲಾ ಕನ್ನಡದ ಮನಸ್ಸುಗಳು ಸಹಕಾರವನ್ನು ನೀಡಿದ್ದಾರೆ ಸಹಕರಿಸಿದಂತಹ ಎಲ್ಲ ಕನ್ನಡದ ಮನಸ್ಸುಗಳಿಗೆ ಧನ್ಯವಾದಗಳನ್ನು ತಿಳಿಸಿದ್ರು ನಾನು ಹಲವಾರು ರಾಜ್ಯೋತ್ಸವಗಳನ್ನು ಭಾಗಿಯಾಗಿದ್ದೇನೆ ಆದರೆ ಈ ರಾಜ್ಯೋತ್ಸವ ನನಗೆ ತುಂಬಾ ವಿಶೇಷವಾಗಿರುತ್ತದೆ ಕಾರಣ ಅಧ್ಯಕ್ಷನಾಗಿ ಇದು ನನ್ನ ಮೊದಲ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಈ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಇಷ್ಟೊಂದು ಅದ್ಧೂರಿಯಾಗಿ ಮೂಡಿಬರಲು ನಮ್ಮ ಪಾತ್ರಕ್ಕಿಂತ ಜಾಸ್ತಿ ನಮ್ಮ ಊರಿನ ಗ್ರಾಮಸ್ಥರು ಸಾರ್ವಜನಿಕರು ವ್ಯಾಪಾರಸ್ಥರು ಸಂಘ ಸಂಸ್ಥೆಗಳು ಅವರು ನಮಗೆ ಸಹಕಾರ ಮಾಡಿದ್ದರಿಂದ ಈ ಕಾರ್ಯಕ್ರಮ ಇಷ್ಟೊಂದು ಅದ್ದೂರಿಯಾಗಿ ಮೂಡಿಬಂದಿದೆ ಅವ್ರ ಸಹಕಾರ ಹೀಗೇ ಇರಲಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ನಾವು ನಡೆಸ್ಕೊಡ್ತೇವೆ ಅಂತ ಹೇಳ್ತಾ ಕರ್ನಾಟಕ ರಕ್ಷಣಾ ವೇದಿಕೆಯು ನೆಲ ಜಲ ಭಾಷೆ ಅನ್ನೋ ವಿಚಾರ ಬಂದಾಗ ಯಾವತ್ತು ಹೋರಾಟದಲ್ಲಿ ಮುಂಚೂಣಿಯಲ್ಲಿ ಇರುತ್ತದೆ ನಾವು ಕೂಡ ಕರ್ನಾಟಕ ರಕ್ಷಣೆಯೊಂದಿಗೆ ಯಾವಾಗ್ಲೂ ಹೋರಾಟದಲ್ಲಿ ಇರ್ತೇವಿ ಹಾಗೆ ನೆಲ ಜಲ ಭಾಷೆ ಈ ಗಡಿನಾಡು ಸಮಸ್ಯೆಗಳು ಬೆಳಗಾವಿ ಸಮಸ್ಯೆ ಆಮೇಲೆ ಈ ಕಾವೇರಿ ನೀರಿನ ಗಲಾಟೆ ಆದಾಗ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯರು ಮುಂಚೂಣಿ ಸ್ಥಾನದಲ್ಲಿ ಸರ್ಕಾರದ ಜೊತೆಗೂ ಸಹ ನಾವು ಕೈ ಜೋಡಿಸಿ ಹೋರಾಡ್ತೇವೆ ಇನ್ ಮುಂದೂ ಸಹ ಅಂತ ಸಮಸ್ಯೆಗಳು ಬಂದ್ರೆ ನಾವು ರಕ್ಷಣಾ ವೇದಿಕೆಯರು ಯಾವಾಗ್ಲೂ ಮುಂಚೂಣಿಯಲ್ಲಿ ಹೋರಾಡ್ತೇವೆ ಅಂತ ಹೇಳ್ತಾ ನನ್ನ ಮಾತುಗಳನ್ನ ರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂತಹ ವ್ಯಕ್ತಿಗಳಿಗೆ ಗೌರವಿಸಿ ಸನ್ಮಾನಿಸಲಾಯಿತು ಈ ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಅದ್ದೂರಿಯಾಗಿ ಜರುಗಿದವು ಕಾರ್ಯಕ್ರಮದಲ್ಲಿ ಕರಬೆ ಸಂಘಟನೆಯ ಎಲ್ಲಾ ಪದಾಧಿಕಾರಿಗಳು ಹಾಗೂ ಸಾವಿರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು ವಿಜಯಗೌಳಿ ನ್ಯೂಸ್ ಟ್ವೆಲ್ ಕನ್ನಡ ಸೊರಬ